Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಸಾಕಷ್ಟು ಜನ ಇವತ್ತು ಮೈಮುಲ್ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಸರ್ಕಾರ ಬಾಕಿ ಉಳಿಸ್ಕೊಂಡ್ರೆ ಎಂಟು ತಿಂಗಳಿಂದ ಹಣ ಉಳಿಸ್ಕೊಂಡಿದೆ ಸರ್. ಅಂದ್ರೆ ಈಗ ಜೊತೆಗೆ ಪೆಟ್ರೋಲ್ ರೇಟ್ ಕೂಡ ಜಾಸ್ತಿ ಆಗಿದೆ, ಹಣ ಹೊಂದಿಸ್ಲಿಕ್ಕೆ ಆಗ್ತಾ ಅಲ್ವಾ? ರೈತರು ಕೂಡ ಹಣ ಯಾಕೆ ಬಾಕಿ ಉಳ್ಕೊಂಡಿದೆ?
ಅದು ಸರ್ಕಾರ ಹೇಳಬೇಕು, ನಾನೇನು ಹೇಳೋದು? ಸರ್ಕಾರ ನಡೆಸೋರು ಯಾವ ಕಾರಣಕ್ಕೋಸ್ಕರವಾಗಿ ಪೆಟ್ರೋಲು ಮತ್ತು ಡೀಸೆಲ್ನ ಸೆಸ್ಸನ್ನು ಏರಿಕೆ ಮಾಡಿದ್ದಾರೆ. ಈಗ ಬಸ್ ದರ ಜಾಸ್ತಿ ಮಾಡೋದು, ಈಗ ವಾಟ್ರ್ ದರ ಜಾಸ್ತಿ ಮಾಡೋದು, ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡೋದು, ಇದೆಲ್ಲ ಕಾರಣ ಏನು ಅಂತಂದ್ರೆ ಜನತೆಗೆ ಸಮಜಾಯಿಷಿ ಅವ್ರು ಕೊಡಬೇಕಲ್ವ, ನಾನು ಕೊಡಲಿ.
ಸರ್, ಈಗ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ ಸರ್. ಬಹಳಷ್ಟು ಜನ ಈಗ ಒತ್ತಾಯ ಮಾಡಿದ್ರು, ಆ ಬೆಂಗ್ ಹಳೆ ಮೈಸೂರು ಭಾಗದಲ್ಲಿ ಒಂದು ಬೃಹತ್ತಾದಂಥ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತೇಳಿ. ಈ ವಿಚಾರವಾಗಿ ಏನಾದ್ರು ಪ್ಲಾನ್ ಮಾಡ್ತೀರಾ ಸರ್ ಮುಂದೆ?
ನಾನು ಈಗ ತಾನೇ ಒಂದು ಹದಿನೈದು ದಿವಸಗಳಾಗಿದೆ, ನಾನು ಇನ್ನೂ ಹಲ ಇಲಾಖೆಯ ವಿಷಯಗಳನ್ನು ಕ್ರೋಢೀಕರಿಸಬೇಕು. ಹಿಂದೆ ವಿಶ್ವೇಶ್ವರಯ್ಯವರು, ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಹಲವಾರು ಸಂಸ್ಥೆಗಳು ಬೆಂಗಳೂರು ನಗರದಲ್ಲಿ ಇದ್ದು ಎಲ್ಲವನ್ನ ನಾಶ ಮಾಡಿದ್ದಾರೆ. ಇವತ್ತು ಉದಾಹರಣೆಗೆ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ I T I ಇತ್ತು, ಎಚ್ ಎ ಎಲ್ ಇತ್ತು, ಎಚ್ ಎಮ್ ಟಿ ಇತ್ತು, ಬಿ ಇ ಎಲ್ ಇತ್ತು. ಬೆಳಗ್ಗೆ ಬಿ ಟಿ ಎಸ್ ಬಸ್ ಕಾಣ್ತಿರಲಿಲ್ಲ. ಬೆಳಗ್ಗೆ I T ಐನ ಬಸ್ಸುಗಳು, ನಿಮ್ಮ H M T bus, H A L bus, ನೂರಾರು ಬಸ್ಗಳು ಹೋಗೋವು ಇಡೀ ಬೆಂಗಳೂರು ನಗರದ ನಾನಾ ಭಾಗದಿಂದ. ಆದರೆ ಇವತ್ತು ಆ ಸಮಸ್ಯೆಗಳ ಪರಿಸ್ಥಿತಿ ಎಲ್ಲಿಗೆ ತಂದರು? ಇದಕ್ಕೆಲ್ಲ ಕಾರಣಕರ್ತರು ಯಾರು? ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳಿದೆ. ಆ ಭೂಮಿಯನ್ನು ಸ್ವೇಚ್ಛಾಚಾರ ಚಾರವಾಗಿ ಹಿಂದಿನ ಕೆಲವು ಸರ್ಕಾರಗಳಲ್ಲಿ ಮಾರಾಟನೂ ಮಾಡಿಬಿಟ್ರು. ನಿನ್ನೆ ದಿನ ಮೂರುವರೆ ಗಂಟೆಗಳ ಕಾಲ ನಾನು ಎಚ್ ಎಮ್ ಟಿಯ ಅಲ್ಲಿಯ ಒಂದು ಚಟುವಟಿಕೆ ಏನಿದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದೆ. ಇವತ್ತು ಸಂಬಳ ಕೊಡಲಿಕ್ಕೆ ಇವತ್ತು ಜಮೀನು ಮಾರಾಟ ಮಾಡೋದು, ಸಂಬಳ ಕೊಡೋದು, ಇದು ಪರಿಸ್ಥಿತಿಗಳಿದೆ.
ಸಾಕಷ್ಟು ಜನ ಇವತ್ತು ಮೈಮುಲ್ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಸರ್ಕಾರ ಬಾಕಿ ಉಳಿಸ್ಕೊಂಡ್ರೆ ಎಂಟು ತಿಂಗಳಿಂದ ಹಣ ಉಳಿಸ್ಕೊಂಡಿದೆ ಸರ್. ಅಂದ್ರೆ ಈಗ ಜೊತೆಗೆ ಪೆಟ್ರೋಲ್ ರೇಟ್ ಕೂಡ ಜಾಸ್ತಿ ಆಗಿದೆ, ಹಣ ಹೊಂದಿಸ್ಲಿಕ್ಕೆ ಆಗ್ತಾ ಅಲ್ವಾ? ರೈತರು ಕೂಡ ಹಣ ಯಾಕೆ ಬಾಕಿ ಉಳ್ಕೊಂಡಿದೆ?
ಅದು ಸರ್ಕಾರ ಹೇಳಬೇಕು, ನಾನೇನು ಹೇಳೋದು? ಸರ್ಕಾರ ನಡೆಸೋರು ಯಾವ ಕಾರಣಕ್ಕೋಸ್ಕರವಾಗಿ ಪೆಟ್ರೋಲು ಮತ್ತು ಡೀಸೆಲ್ನ ಸೆಸ್ಸನ್ನು ಏರಿಕೆ ಮಾಡಿದ್ದಾರೆ. ಈಗ ಬಸ್ ದರ ಜಾಸ್ತಿ ಮಾಡೋದು, ಈಗ ವಾಟ್ರ್ ದರ ಜಾಸ್ತಿ ಮಾಡೋದು, ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡೋದು, ಇದೆಲ್ಲ ಕಾರಣ ಏನು ಅಂತಂದ್ರೆ ಜನತೆಗೆ ಸಮಜಾಯಿಷಿ ಅವ್ರು ಕೊಡಬೇಕಲ್ವ, ನಾನು ಕೊಡಲಿ.
ಸರ್, ಈಗ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ ಸರ್. ಬಹಳಷ್ಟು ಜನ ಈಗ ಒತ್ತಾಯ ಮಾಡಿದ್ರು, ಆ ಬೆಂಗ್ ಹಳೆ ಮೈಸೂರು ಭಾಗದಲ್ಲಿ ಒಂದು ಬೃಹತ್ತಾದಂಥ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತೇಳಿ. ಈ ವಿಚಾರವಾಗಿ ಏನಾದ್ರು ಪ್ಲಾನ್ ಮಾಡ್ತೀರಾ ಸರ್ ಮುಂದೆ?
ನಾನು ಈಗ ತಾನೇ ಒಂದು ಹದಿನೈದು ದಿವಸಗಳಾಗಿದೆ. ನಾನು ಇನ್ನೂ ಹಲ ಇಲಾಖೆಯ ವಿಷಯಗಳನ್ನು ಕ್ರೋಢೀಕರಿಸಬೇಕು. ಹಿಂದೆ ವಿಶ್ವೇಶ್ವರಯ್ಯವರು, ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಹಲವಾರು ಸಂಸ್ಥೆಗಳು ಬೆಂಗಳೂರು ನಗರದಲ್ಲಿ ಎಲ್ಲವನ್ನು ನಾಶ ಮಾಡಿದ್ದಾರೆ. ಇವತ್ತು ಉದಾಹರಣೆಗೆ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ I T I ಇತ್ತು, ಎಚ್ ಎ ಎಲ್ ಇತ್ತು, ಎಚ್ ಎಮ್ ಟಿ ಇತ್ತು, ಬಿ ಇ ಎಲ್ ಇತ್ತು. ಬೆಳಗ್ಗೆ ಬಿ ಟಿ ಎಸ್ ಬಸ್ ಕಾಣ್ತಿರಲಿಲ್ಲ. ಬೆಳಗ್ಗೆ I T ಐನ ಬಸ್ಸುಗಳು, ನಿಮ್ಮ H M T bus, H A L bus, ನೂರಾರು ಬಸ್ಗಳು ಹೋಗೋವು ಇಡೀ ಬೆಂಗಳೂರು ನಗರದ ನಾನಾ ಭಾಗದಿಂದ. ಆದರೆ ಇವತ್ತು ಆ ಸಮಸ್ಯೆಗಳ ಪರಿಸ್ಥಿತಿ ಎಲ್ಲಿಗೆ ತಂದರು? ಇದಕ್ಕೆಲ್ಲ ಕಾರಣಕರ್ತರು ಯಾರು? ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳಿದೆ. ಆ ಭೂಮಿಯನ್ನು ಸ್ವೇಚ್ಛಾಚಾರ ವಿಚಾರವಾಗಿ ಹಿಂದಿನ ಕೆಲವು ಸರ್ಕಾರಗಳಲ್ಲಿ ಮಾರಾಟನೂ ಮಾಡಿಬಿಟ್ರು. ನಿನ್ನೆ ದಿನ ಮೂರುವರೆ ಗಂಟೆಗಳ ಕಾಲ ನಾನು ಎಚ್ ಎಮ್ ಟಿಯ ಅಲ್ಲಿಯ ಒಂದು ಚಟುವಟಿಕೆ ಏನಿದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದೆ. ಇವತ್ತು ಸಂಬಳ ಕೊಡಲಿಕ್ಕೆ ಇವತ್ತು ಜಮೀನು ಮಾರಾಟ ಮಾಡೋದು, ಸಂಬಳ ಕೊಡೋದು, ಇದು ಪರಿಸ್ಥಿತಿಗಳಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.